ಹುಬ್ಬಳ್ಳಿಯಲ್ಲಿ ಗ್ಯಾಂಗ್ ವಾರ್ ಪ್ರಕರಣದ ಬಗ್ಗೆ ಹುಬ್ಬಳ್ಳಿ ಧಾರವಾಡ ಆಯುಕ್ತ ಶಶಿಕುಮಾರ್ ಪ್ರತಿಕ್ರಿಯೆ ನೀಡಿದ್ದು, ಶವ ಸಂಸ್ಕಾರ ಮುಗಿಸಿ ಬರುವಾಗ ಗಲಾಟೆ ಆಗಿದೆ. ಎರಡೂ ಗ್ಯಾಂಗ್ನಿಂದ ದೂರು ಪ್ರತಿದೂರು ದಾಖಲಾಗಿದೆ. ಸದ್ಯ 4 ಜನರ ವಿರುದ್ಧ ಗೂಂಡಾ ಕಾಯ್ದೆ ಜಾರಿ ಮಾಡಿದ್ದೀವಿ ಅಂತ ತಿಳಿಸಿದ್ರು. ಮೊದಲು ಜೊತೆಗಿದ್ದವರು ಈಗ ಪರಸ್ಪರ ದ್ವೇಷ ಬೆಳೆದಿದೆ ಅಂತ ತಿಳಿಸಿದ್ರು. ಅಹಮದಾಬಾದ್ ಏರ್ ಇಂಡಿಯಾ ಅಪಘಾತದ ಪ್ರಾಥಮಿಕ ವರದಿ ಈ ವಾರ ಬಿಡುಗಡೆಯಾಗೋ ಸಾಧ್ಯತೆ ಹೆಚ್ಚಿದೆ. ವಿಮಾನದ ಕಪ್ಪು ಪೆಟ್ಟಿಗೆ ಮತ್ತು ಧ್ವನಿ ರೆಕಾರ್ಡರ್ ಸರಿಯಾಗಿದೆ ಮತ್ತು ಡೇಟಾವನ್ನ ಪರಿಶೀಲಿಸಲಾಗ್ತಾ ಇದೆ ಅಂತ ಎಎಐಬಿ ಅಧಿಕಾರಿಗಳು ಸಮಿತಿಗೆ ತಿಳಿಸಿದ್ದಾರೆ. ವಿವರವಾದ ಮತ್ತು ಸಂಪೂರ್ಣ ತನಿಖೆ ನಡೆಸೋದಕ್ಕೆ ವಿಮಾನ ತಯಾರಕ ಬೋಯಿಂಗ್ ಸೇರಿದಂತೆ ವಿದೇಶಿ ಕಂಪನಿಗಳ ಸಹಾಯವನ್ನ ಕೋರಲಾಗಿದೆ ಅಂತ ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ. ಲಂಡನ್ಗೆ ತೆರಳಬೇಕಿದ್ದ ಏರ್ ಇಂಡಿಯಾದ ಬೋಯಿಂಗ್ 7878 ವಿಮಾನ ಜೂನ್ 12ರಂದು ಅಹಮದಾಬಾದ್ನಿಂದ ಟೇಕ್ ಆಫ್ ಆದ ಸ್ವಲ್ಪ ಸಮಯದ ನಂತರ ವೈದ್ಯಕೀಯ ಹಾಸ್ಟೆಲ್ ಸಂಕೀರ್ಣಕ್ಕೆ ಅಪ್ಪಳಿಸಿತ್ತು. ವಿಮಾನದಲ್ಲಿದ್ದ 241 ಜನ ಸೇರಿದಂತೆ ಕನಿಷ್ಠ 260 ಜನ ಸಾವನ್ನಪ್ಪಿದ್ರು. ಆದಾಗ್ಯೂ ಒಬ್ಬ ಪ್ರಯಾಣಿಕ ಅಪಘಾತದಲ್ಲಿ ಪವಾಡ ಸದೃಶವಾಗಿ ಬದುಕುಳಿದಿದ್ರು. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ತೆರಳಿದ್ದ ಭಾರತೀಯ ಗಗನಯಾನಿ ಶುಭಾಂಶು ಶುಕ್ಲಾ ಇವತ್ತು ಭೂಮಿಯತ್ತ ವಾಪಸ್ಸಾಗಲಿದ್ದಾರೆ. ಫ್ಲೋರಿಡಾದ ಕೆನಡಿ ಬಾಹ್ಯಾಕಾಶ ಕೇಂದ್ರದಿಂದ 4 ಐಎಸ್ಎಸ್ಗೆ ಪ್ರಯಾಣ ಬೆಳೆಸಿದ್ರು. ಎಲ್ಲಾ ಪ್ರಯೋಗಗಳು ಯಶಸ್ವಿಯಾಗಿದ್ದು ಹವಾಮಾನ ಪರಿಸ್ಥಿತಿ ನೋಡಿಕೊಂಡು ಐಎಸ್ಎಸ್ನಿಂದ ಹೊರಡಲಾಗುತ್ತೆ. ಇನ್ನು ಬಾಹ್ಯಾಕಾಶಕ್ಕೆ ತೆರಳಿರೋ ಶುಭಾಂಶು ಶುಕ್ಲಾರ ಒಟ್ಟು 7 ಪ್ರಯೋಗಗಳು ಯಶಸ್ಸು ಕಂಡಿದೆ. ಸ್ಟೆಮ್ ಸೆಲ್, ಮನುಷ್ಯರ ಮೂಳೆ ಸವೆತ ಸೇರಿ ಗಿಡಗಳನ್ನ ಬೆಳೆಯುವಂತಹ ಸಂಶೋಧನೆಗಳ ಅಧ್ಯಯನ ನಡೆದಿದೆ. ಅಂತರಿಕ್ಷದಲ್ಲಿ ಹೆಸರುಕಾಳು ನೆಟ್ಟು ಮೊಳಕೆಯೊಡೆಸುವಂತಹ ಪ್ರಯೋಗವೂ ಸಕ್ಸಸ್ ಆಗಿದೆ. 4 ಗಗನಯಾನಿಗಳ ಒಟ್ಟು 64 ಪ್ರಯೋಗಗಳು ನಡೆದಿದ್ದು ಇಂದು ಭೂಮಿಗೆ ಹೊರಡೋ ಸಾಧ್ಯತೆ ಇದೆ. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಚಿಕ್ಕಮಗಳೂರಿನ ಸ್ಲಂ ನಿವಾಸಿಗಳಿಗೆ 1175 ಮನೆಗಳನ್ನ ಬಡವರಿಗೆ ಮಂಜೂರು ಮಾಡಿಸಲಾಗಿತ್ತು. ಆದರೆ ಈ ಯೋಜನೆಗೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ನಂತರ ಸಂಪೂರ್ಣವಾಗಿ ಸ್ಥಗಿತಗೊಂಡಿದೆ ಅಂತ ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಸರ್ಕಾರದ ವಿರುದ್ಧ ಕಿಡಿಕಾರಿದ್ರು. ಫಲಾನುಭವಿಗಳು 10,000 ಕಟ್ಟಿ ಮನೆ ಪೂರ್ಣಗೊಂಡ ನಂತರ ಸರ್ಕಾರ ಅದರ ವೆಚ್ಚವನ್ನ ಭರಿಸೋ ಯೋಜನೆ ಇದಾಗಿತ್ತು. ಆದರೆ ಈಗ ರಾಜ್ಯ ಸರ್ಕಾರ 10,000 ಬದಲಿಗೆ 1 ಲಕ್ಷ ಕಟ್ಟಿ ಅಂತ ಸುತ್ತೋಲೆ ಹೊರಡಿಸಿದೆ. 10,000 ಕಟ್ಟಿ ಮನೆ ಕೆಲಸ ಆರಂಭಿಸಿದವರು ಈಗ ಅತಂತ್ರರಾಗಿದ್ದು ಬೀದಿ ಬದಿಯಲ್ಲಿ ಬದುಕುವಂತಾಗಿದೆ ಅಂತ ಸಿಟಿ ರವಿ ಕಿಡಿಕಾರಿದ್ದಾರೆ. ಎಲ್ಲಾ ನಿರಾಶ್ರಿತರನ್ನ ಒಗ್ಗೂಡಿಸಿ ಉಗ್ರವಾದ ಹೋರಾಟ ನಡೆಸ್ತೀವಿ ಅಂತ ಸಿಟಿ ರವಿ ಎಚ್ಚರಿಕೆ ಕೊಟ್ಟಿದ್ದಾರೆ.
ದಾವಣಗೆರೆ ಜಿಲ್ಲಾ ಬಿಜೆಪಿಯಲ್ಲಿ ಬಣಬಡಿದಾಟ ಜೋರಾಗಿದೆ. ಜುಲೈ 8ರಂದು ಜಿಎಂ ಸಿದ್ದೇಶ್ವರ್ ಜನ್ಮದಿನದ ನೆಪದಲ್ಲಿ ಸೇರಿದ್ದ ಬಿಜೆಪಿ ರೆಬಲ್ಸ್ ನಾಯಕರು ಬಿಎಸ್ ಯಡಿಯೂರಪ್ಪ ಹಾಗೂ ರೇಣುಕಾಚಾರ್ಯ ವಿರುದ್ಧ ಪರೋಕ್ಷ ವಾಗ್ದಾಳಿ ನಡೆಸಿದರು. ಈ ಮಧ್ಯೆ ಭದ್ರಾ ಬಲದಂಡೆ ನಾಲೆ ಕಾಮಗಾರಿ ಹೋರಾಟದಲ್ಲಿ ಸಕ್ರಿಯವಾಗಿದ್ದ ಎಂಪಿ ರೇಣುಕಾಚಾರ್ಯ ಶಿವಮೊಗ್ಗ ನಗರದ ಮುಖ್ಯ ಅಭಿಯಂತರ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ಇಂದು ದಾವಣಗೆರೆಯಲ್ಲಿ ಎಂಪಿ ರೇಣುಕಾಚಾರ್ಯ, ಮಾಡಾಳ್ ಮಲ್ಲಿಕಾರ್ಜುನ, ಲೋಕಿಕೆರೆ ನಾಗರಾಜ್ ಸೇರಿದಂತೆ ಇತರ ನಾಯಕರು ಸಭೆ ಸೇರಿ ಮಾತುಕತೆ ನಡೆಸಲಿದ್ದಾರೆ. ಬೆಂಗಳೂರಿಗೆ ತೆರಳುವ ಸಾಧ್ಯತೆ ಇದ್ದು ಬಿವೈ ವಿಜೇಂದ್ರ ಸೇರಿ ಇತರ ನಾಯಕರನ್ನ ಭೇಟಿ ಮಾಡೋದಕ್ಕೆ ಪ್ಲಾನ್ ಮಾಡಿದ್ದಾರೆ.
ಇದು Asianet news network ಪ್ರಸ್ತುತಿ.